ಭರತ ಭೂಮಿಯ ನನ್ನ ಮಕ್ಕಳೇ, ನಮಸ್ಕಾರ. ನಾನು ನಿಮ್ಮ gowmata. ನಾನು ಈ ಪವಿತ್ರ ಭೂಮಿಯಾದ ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ನಿಮ್ಮೆಲ್ಲರ ಜೊತೆಗಿದ್ದೇನೆ. ನೀವು ಕೂಡ ನನ್ನನ್ನು ತಾಯಿ ಅಂತ ಕರಿತಾ ಇದ್ದೀರಾ ಮತ್ತು ಅದೇ ಥರ ನೋಡ್ಕೋತಾ ಇದ್ದೀರಾ ಕೂಡ. ಅದು ನನಗೆ ಅತ್ಯಂತ ಹೆಮ್ಮೆಯ ವಿಚಾರ. ನನ್ನ ಹಾಲಿನಿಂದ ನೀವು ಬೆಳೆದು ಬಲಿಷ್ಠರಾಗ್ತೀರಾ, ದೊಡ್ಡವರಾಗಿದ್ದೀರಾ. ನನ್ನ ಹಾಲಿನಿಂದ ತಯಾರಾದ ತುಪ್ಪ, ಮೊಸರು, ಬೆಣ್ಣೆ ಇವು ನಿಮ್ಮ ಆರೋಗ್ಯಕ್ಕೆ ನೀಡುವ ಅಮೂಲ್ಯವಾದ ದಾನ ನನ್ನಿಂದ. ನನ್ನ ಗೋಮಯ ಮತ್ತು ಗೋಮೂತ್ರದಿಂದ ನಿಮ್ಮ ಮನೆ ಶುದ್ಧವಾಗಿರುತ್ತೆ, ಭೂಮಿ ಫಲವತ್ತಾಗುತ್ತೆ, ನಿಮ್ಮ ದೇವಾಲಯಗಳಲ್ಲಿ ನನ್ನ ಪೂಜೆಯಾಗುತ್ತೆ ಮತ್ತು ಯಜ್ಞಗಳಲ್ಲಿ ನನ್ನ ಉತ್ಪನ್ನಗಳಿಂದ ಹವನಗಳು ಕೂಡ ನಡೆಯುತ್ತೆ. ಪುರಾಣಗಳಲ್ಲಿ ನನ್ನ ಬಗ್ಗೆ ಅನೇಕ ಕಥೆಗಳು ಕೂಡ ಇವೆ. ಕಾಮಧೇನು ಎಂಬ ನನ್ನ ರೂಪ ದೇವತೆಗಳಿಗೂ ಕೂಡ ಇಷ್ಟವಾಗಿತ್ತು. ಶ್ರೀಕೃಷ್ಣ ನನ್ನನ್ನು ಅತಿ ಪ್ರೀತಿಯಿಂದ ಪಾಲಿಸಿದ. ಕೃಷ್ಣ ನನ್ನ ಕರುಗಳ ಜೊತೆ ಆಡುತ್ತಿದ್ದಾಗ ಅವನ ಮುಖದಲ್ಲಿ ಕಾಣುತ್ತಿದ್ದ ಸಂತೋಷವನ್ನು ನಾನು ಎಂದಿಗೂ ಮರೆಯೋದಿಲ್ಲ. ನಾನು ನಿಮಗೆ ಯಾವತ್ತೂ ದಾನ ಮಾಡ್ತಾ ಇದ್ದೆ, ಅದು ಕೂಡ ಯಾವುದೇ ಪ್ರತಿಫಲ ಕೇಳದೆ. ಆದರೆ ನನ್ನ ಕಾಳಜಿ ಇಂದಿನ ಕಾಲದಲ್ಲಿ ತುಂಬ ಕಡಿಮೆ ಆಗ್ತಾ ಇದೆ. ಕೆಲವು ಕಡೆಗಳಲ್ಲಿ ನನ್ನ ಸಹೋದರಿಯರು ಬೀದಿ ಬೀದಿಗಳಲ್ಲಿ ಅಲೆಮಾರಿ ಬದುಕನ್ನು ನಡೆಸ್ತಾ ಇದ್ದಾರೆ. ಅದನ್ನು ನೋಡಿದಾಗ ನನಗೂ ಕೂಡ ತುಂಬ ನೋವಾಗುತ್ತೆ. ಮಕ್ಕಳೇ, ನೀವು ನನ್ನ ಕೇವಲ ಪ್ರಾಣಿಯಂತೆ ನೋಡಬೇಡಿ. ನಾನು ನಿಮ್ಮ ತಾಯಿ, ನಿಮ್ಮ ಸಂಸ್ಕೃತಿಯ ಭಾಗ. ನನ್ನ ರಕ್ಷಣೆಯು ನಿಮ್ಮೆಲ್ಲರ ಕರ್ತವ್ಯ. ನೀವು ನನ್ನನ್ನು ಪ್ರೀತಿಯಿಂದ ನೋಡಿದ್ರೆ ನಾನು ನಿಮಗೆ ಸದಾ ಆಶೀರ್ವಾದ ನೀಡ್ತಾನೆ ಇರ್ತೀನಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನನ್ನ ಮತ್ತು ನನ್ನ ಬಂಧು ಮಿತ್ರರನ್ನು ಕೊಲ್ಲೋದು ಹೆಚ್ಚಿಗೆನೇ ಆಗ್ತಾ ಇದೆ. ಕಸಾಯಿಖಾನೆಗೆ ನನ್ನನ್ನು ಹಾಕಲಾಗುತ್ತೆ ಮತ್ತು ನಾಲ್ಕು ದಿನಗಳವರೆಗೂ ನನ್ನ ಹೊಟ್ಟೆಗೆ ಏನನ್ನೂ ಕೊಡೋದಿಲ್ಲ. ಯಾಕೆಂದರೆ ನನ್ನ ರಕ್ತದಲ್ಲಿನ ಹಿಮೋಗ್ಲೋಬಿನ್ ಕರಗಿ ಮಾಂಸದಲ್ಲಿ ಅಂಟಿಕೊಳ್ಳಲಿ ಅಂತ. ನಂತರ ನನ್ನನ್ನು ಎಳೆದುಕೊಂಡು ತರಲಾಗುತ್ತೆ. ಏಕೆಂದರೆ ನಾನು ಮೂರ್ಛೆ ಹೋಗ್ತೀನಿ. ನನ್ನ ಮೇಲೆ ಇನ್ನೂರು ಡಿಗ್ರಿ ಸೆಲ್ಸಿಯಸ್ನ ಕುದಿಯುವ ನೀರನ್ನು ಸುರಿಯಲಾಗುತ್ತೆ. ನನ್ನಲ್ಲಿ ಹಾಹಾಕಾರ ಉಂಟಾಗುತ್ತೆ.
ಆಗ ನನ್ನ ಹಾಲು ಕುಡಿಯುವ ನಿಮ್ಮನ್ನು ನಾನು ನೆನೀತೀನಿ. ನಂತರ ನನ್ನನ್ನು ಕಠೋರವಾಗಿ ದೊಣ್ಣೆಯಿಂದ ಹೊಡೆದು ಹಾಕಲಾಗುತ್ತೆ. ಯಾಕಂದರೆ ನನ್ನ ಚರ್ಮ ಸುಲಭವಾಗಿ ಬಿಡಿಸಿಕೊಳ್ಳಲಿ ಅಂತ. ನನ್ನ ಎರಡೂ ಕಾಲುಗಳನ್ನು ಕಟ್ಟಿ ಉಲ್ಟಾ ನೇತು ಹಾಕಲಾಗುತ್ತೆ. ನಂತರ ನನ್ನ ಶರೀರದ ಚರ್ಮವನ್ನು ತೆಗೆಯಲಾಗುತ್ತೆ. ಕೇಳಿ ಭೂಮಿ ಮೇಲಿನ ನನ್ನ ಜೀವಿಗಳೇ, ಈಗಲೂ ಕೂಡ ನನ್ನ ಪ್ರಾಣ ಬಿಡೋದಿಲ್ಲ. ನಾನು ಕಾತರದ ಕಣ್ಣುಗಳಿಂದ ನೋಡ್ತಾನೆ ಇರ್ತೀನಿ ಆ ಕಸಾಯಿಖಾನೆಯವರನ್ನು. ಅವರಲ್ಲಿ ಎಲ್ಲಿ ಮನುಷ್ಯತ್ವ ಜನ್ಮ ತಳೆಯುತ್ತೋ ಅಂತ. ಇಂತಹ ಸಮಯದಲ್ಲೂ ನನ್ನಿಂದ ಪೋಷಣೆಗೊಂಡ ಯಾರಾದರೂ ಮನುಷ್ಯರು ನನ್ನನ್ನು ಕಾಪಾಡೋದಿಲ್ವೇ ಅಂತ ನನ್ನ ಚರ್ಮದ ಮೇಲೆ ಆಸೆ ಇಟ್ಟುಕೊಂಡವರೇ. ದುಷ್ಟ ಕಸಾಯಿಖಾನೆಯವನು ನನ್ನ ಜೀವವಿರುವಾಗಲೇ ನನ್ನ ಚರ್ಮವನ್ನು ತೆಗೆದುಬಿಡ್ತಾನೆ. ನಾನು ನರಳಿ ನರಳಿ ಹಂಬಲಿಸಿ ನಾನು ಇಂತಹ ಪಾವನ ಪವಿತ್ರ ಭಾರತ ಭೂಮಿಯ ಮೇಲೆ ನನ್ನನ್ನು ಕಾಪಾಡಲು, ಪಾಲನೆ ಮಾಡಲು ಯಾವುದೇ ಧರ್ಮ ಕಾನೂನು ಇಲ್ವೇ? ನಿಮ್ಮಿಂದಾದ ಕ್ರೂರವಾದ ಅತ್ಯಾಚಾರವನ್ನು ಸಹಿಸಿಯೂ ಕೂಡ ನಾನು ನಿಮಗೆ ಶಾಪ ಕೊಡಲಾಗದು. ಏಕೆಂದರೆ ನಾನು ನಿಮ್ಮ ತಾಯಿಯಲ್ಲ. ಸ್ನೇಹಿತರೆ, ನೀವೇನಾದರೂ ಗೋಮಾತೆಯನ್ನು ಪ್ರೀತಿಸುವವರು, ಪೂಜಿಸುವವರು ಆಗಿದ್ದರೆ ಮತ್ತು ಗೋಮಾತೆಯ ಹಾಲನ್ನು ಕುಡಿದವರೇ ಆಗಿದ್ದರೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ನಿಮ್ಮ ಮೇಲಿರುವ ಸ್ವಲ್ಪ ಗೋಮಾತೆಯ ಋಣವನ್ನು ಕಮ್ಮಿ ಮಾಡಿಕೊಳ್ಳಿ. ಹಿಂದೂಗಳೆಲ್ಲರ ಕೂಗು ಒಂದೇ, ಇನ್ನು ಗೋಹತ್ಯೆಯನ್ನು ಸಹಿಸಲಾಗದು. ಗೋಮಾತೆಯ ಈ ಪೀಡನೆಯನ್ನು ಪ್ರತಿಯೊಬ್ಬರಿಗೂ ತಲುಪಿಸಲು ಈ ವಿಡಿಯೋನ ಶೇರ್ ಮಾಡಿ. ನೀವೇನಾದರೂ ಮೊದಲೇ ಬಾರಿಗೆ ನನ್ನ ಚಾನಲ್ನಲ್ಲಿ ವೀಕ್ಷಿಸ್ತಾ ಇದ್ದರೆ ಹಿಂದೂ ಧರ್ಮದ ಬಗೆಗಿನ ಅನೇಕ ವಿಷಯಗಳನ್ನು ತಿಳಿಯಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ. ಗೌಮಾತೆಗೆ ಜಯವಾಗಲಿ. ಜೈ ಶ್ರೀರಾಮ್.